ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಮೇಘನಾ. ಸೊ ಈ ಮಂತಲ್ಲಿ ಸೆಕೆಂಡ್ ವೀಕಲ್ಲಿ ನಾನು ನಾಗಮಂಗ್ಲದಲ್ಲಿರೋ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ನಮ್ಮ ಚಿಕ್ಕಮ್ಮವ್ರು ಸಾಕಿದಂಥ ಹಸು ಇದು. ಸೊ ಇದೇನೋ ಒಂಥರ ವೈಟ್ಗೆ ಕ್ಯೂಟಾಗಿತ್ತು, ಅದಕ್ಕೆ ಇರಲಿ ಅಂತ ಒಂದು ವೀಡಿಯೋ ತೊಗೊಂಡೆ. ಅದಕ್ಕೊಂದು ನಾನು ಸಖತ್ ಡಿಸ್ಟರ್ಬ್ ಮಾಡ್ತಾನೇ ಇದ್ದೆ, ಹೋಗೋದು ಅದನ್ನು ಮಾತಾಡ್ಸೋದು ಬರೋದು, ಹೋಗೋದು ಅದನ್ನು ಮುಟ್ಟೋದು ಬರೋದು ಹೀಗೆ ಮಾಡ್ತಿದ್ದೆ. ನಾವು ಬೆಂಗಳೂರವ್ರಾಗಿರೋದ್ರಿಂದ ನಮಗೆ ಹಸು, ಕುರಿ, ಮೇಕೆ, ಆಡು, ಕೋಳಿ ಇದನ್ನೆಲ್ಲ ನಾವು ಹತ್ರದಿಂದ ಮುಟ್ಟಿ ಮಾತಾಡ್ಸೋದಕ್ಕಾಗಲ್ಲ. ಸೊ ಊರಂತ ಊರಂಥ ಜಾಗಕ್ಕೆ ಹೋದಾಗ ಅವ್ರು ಸಾಕಿರ್ತಾರಲ್ವ, ಸೊ ಅದನ್ನು ಮುಟ್ಟಿ ಮಾತಾಡ್ಸೋದಕ್ಕೆಲ್ಲ ಏನೋ ಒಂಥರ ತುಂಬ ಖುಷಿ ನನಗೆ. ಸೊ ಹೋಗಿ ಹೋಗಿ ಅದಕ್ಕೆ ಡಿಸ್ಟರ್ಬ್ ಮಾಡ್ತಾನೇ ಇದ್ದೆ. ಸೊ ಇದಾದಮೇಲೆ ನಾನು ನಮ್ಮ ಚಿಕ್ಕಮ್ಮವ್ರು ಬೆಳೆದಿದ್ದಂಥ ಗಿಡಗಳು ಗಿಡಗಳು ನೋಡೋಕ್ಕೆ ಅಂತ ಹೋಗಿದ್ದೆ. ಸೊ ನೋಡಿ, ದಾಸವಾಳದ ಗಿಡ ಬೆಳೆಸಿದ್ದಾರೆ ನಮ್ಮ ಚಿಕ್ಕಮ್ಮ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ನಮ್ಮ ಚಿಕ್ಕಮ್ಮವ್ರು ಅಷ್ಟೇ ಅಲ್ಲ, ಅಲ್ಲಿ ಆಲ್ಮೋಸ್ಟ್ ಎಷ್ಟೋ ಜನ ಈ ಥರ ದಾಸವಾಳದ ಗಿಡ ಹಾಕ್ಕೊಂಡಿದ್ರು, ಸಖತ್ತಾಗಿ ಬಂದಿತ್ತು ಹೂವುಗಳೆಲ್ಲ. ಸೊ ನೀವೇ ನೋಡಿ, ಮೊಗ್ಗು ಮೊಗ್ಗೆಲ್ಲ ಇದೆ, ಮತ್ತು ಅರಳಿರೋ ಹೂವು ಕೂಡ ಇದೆ. ಸೊ ಇದು ಹೂವು ಅರಳ್ದಂಗೆಲ್ಲ ಅವರು ಕಿತ್ಕೊಂಡು ದೇವ್ರ ಪೂಜೆಗೆ ಅಂತ ಮುಡಿಸ್ತಾರೆ. ಸೊ ನಾವಿಲ್ಲಿ ಬೆಂಗಳೂರಲ್ಲಿ ಪ್ರತಿ ಒಂದನ್ನು ಹೊರಗಡೆಯಿಂದ ತಗೋಬೇಕು. ಅಟ್ಲೀಸ್ಟ್ ಇವ್ರಿಗೆ ಜಾಗ ಆದರೂ ಇದೆ ಏನಾದರೂ ಬೆಳೆಸ್ಕೊಳ್ಳೋದಕ್ಕೆ. ಸೊ ಈ ದಾಸವಾಳದ ಗಿಡ ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಚಪ್ರದ ಅವರೆಕಾಯಿ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ನಮ್ಮ ಚಿಕ್ಕಮ್ಮ ಅಂತ. ನಾನು ಹೋಗಿದ್ದ ದಿನ ಚಪ್ರದ ಅವರೆಕಾಯ್ದು ಸಾಂಬಾರು ಮಾಡಿದರು. ಸಾಂಬಾರು ಮಾತ್ರ ಸಖತ್ತಾಗಿತ್ತು. ನಾನು ಹೇಳಿಸ್ಕೊಂಡು ಬಂದೆ ಹೆಂಗೆ ಮಾಡೋದು ಏನು ಅಂತ. ಸೊ ಒಂದಿನ ನಾನು ಆ ರೆಸಿಪಿ ಕೂಡ ನಿಮಗೆ ತೋರಿಸ್ತೀನಿ. ಸೊ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಅಗ್ಲಕ್ಕೆ ಹಾಕ್ಕೊಂಡಿದ್ದಾರೆ ಚಪ್ರದ ಅವರೆಕಾಯಿ ಅಂತ. ಅದು ಅಷ್ಟು ಸಖತ್ತಾಗಿ ಬಂದಿದೆ ಚಪ್ರದ ಅವರೆಕಾಯಿ ಮಾತ್ರ. ನಾನು ನಿಮ್ಗೆ ಇವಾಗ ಹತ್ರದಿಂದ ಕಾಯಿ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಈ ಚಪ್ರದ ಅವರೆಕಾಯಿ. ಸಖತ್ತಿತ್ತು ಕಾಯಿಗಳಂತೂ. ನನಗಂತೂ ನೋಡಿನೇ ಫುಲ್ ಖುಷಿ ಆಯಿತು. ನಾವು ಬೆಂಗಳೂರಲ್ಲಿ ಈ ಥರ ಎಲ್ಲ ಬೆಳೆಸ್ಕೊಳ್ಳೋದಕ್ಕಾಗಲ್ಲ, ಆಪರ್ಚುನಿಟಿನೇ ಇಲ್ಲ ನಮಗೆ. ನಾವು ಏನೇ ಒಂದು ತೊಗೋಬೇಕು, ಕೊತ್ತಂಬರಿ ತೊಗೋಬೇಕಂದ್ರೂ ಅಂಗಡಿಗೆ ಹೋಗಬೇಕು, ಕರ್ಬೇವು ತೊಗೋಬೇಕಂದ್ರೂ ಅಂಗಡಿಗೆ ಹೋಗಬೇಕು. ಆದರೆ ಇವ್ರಿಗೆ ಆ ಥರ ಇಲ್ಲವೇ ಇಲ್ಲ. ಇವರೇ ಮನೆ ಮುಂದೆನೋ ಅಥವಾ ಮನೆ ಹಿಂದೆನೋ ಎಲ್ಲ ಥರದ್ದು ಬೆಳೆಸ್ಕೋಬೋದು. ನಮ್ಮ ಚಿಕ್ಕಮ್ಮ ಅಂತೂ ಸಖತ್ತಾಗಿ ಹಾಕ್ಕೊಂಡಿದ್ದಾರೆ, ಮನೆ ಮುಂದೆನೂ ಗಿಡಗಳು ಸಖತ್ತಿದೆ, ಮತ್ತು ಹಿಂದೆ ಕೂಡ ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಚಪ್ರದ ಅವರೆಕಾಯಿ ಅಂತ. ಸೊ ನಂಗೆ ನೋಡಿದ್ದೇನೆ ಸಖತ್ತು ಏನೋ ಒಂಥರ ಖುಷಿ ಆಯಿತು. ನನಗೂ ಈ ಥರ ಜಾಗ ಇದ್ದರೆ ನಾವು ಈ ಥರ ಎಲ್ಲ ಬೆಳೆಸ್ಕೋಬೋದಿತ್ತಲ್ಲಪ್ಪ ಅನ್ನಿಸ್ತಿತ್ತು. ಬೆಂಗಳೂರಲ್ಲಿ ಸದ್ಯ ಮನೆಯಲ್ಲಿ ಮನೆಗಳನ್ನೇ ಚಿಕ್ಕ ಚಿಕ್ಕದಾಗಿ ಕಟ್ತಾರೆ, ಮತ್ತು ಮುಂದೆ ಎಲ್ಲಿ ಜಾಗ ಇರುತ್ತೆ ಈ ಥರ ಎಲ್ಲ ಬೆಳೆಸ್ಕೊಳ್ಳೋದಕ್ಕೆ. ಸೊ ನನಗಂತೂ ಒಂದು ನೋಡಿ ತುಂಬ ಖುಷಿ ಆಯಿತು. ಸೊ ಇದಷ್ಟೇ ಅಲ್ಲದೆ ನಿಂಬೆಹಣ್ಣು ಗಿಡ ಕೂಡ ಬೆಳೆಸಿದ್ದಾರೆ ನಮ್ಮ ಚಿಕ್ಕಮ್ಮ. ಸೊ ನೀವೇ ನೋಡಿ ಎಷ್ಟು ನಿಂಬೆಹಣ್ಣಿತ್ತು ಅಂದರೆ ಸಖತ್ತು ನಿಂಬೆಹಣ್ಣಿತ್ತು. ಜಾಗ ವಿಶಾಲವಾಗಿರೋದ್ರಿಂದ ಈ ನಿಂಬೆ ಗಿಡ ಸಖತ್ತು ವಿಶಾಲವಾಗಿ ಬಂದಿದೆ, ಸಖತ್ತು ದೊಡ್ಡದಾಗಿ ಬಂದಿದೆ.
ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಸೊ ನೀವೇ ನೋಡ್ತಿದ್ದೀರಲ್ಲ, ನಿಂಬೆಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಿಷ್ಟೇ ಅಲ್ಲ, ಇನ್ನೂ ಗಿಡದೊಳಗಡೆ ತುಂಬ ಇತ್ತು. ನನಗಂತೂ ನೋಡಿದ ತಕ್ಷಣ ಒಂಥರ ಕಿತ್ಕೋಬೇಕು ಕಿತ್ಕೋಬೇಕಂದ್ರೆ ಒಂದಷ್ಟು ಕಿತ್ಕೊಂಡು ಕೂಡ ಬಂದೆ ಮನೆಗೆ. ನೋಡಿ, ನಿಂಬೆಹಣ್ಣೆಲ್ಲ ಕೆಳಗಡೆನೂ ಕೂಡ ಬಿದ್ದಿದೆ. ಜಾಸ್ತಿ ಇತ್ತು ನಿಂಬೆಹಣ್ಣು ಮಾತ್ರ ಈ ಗಿಡದಲ್ಲಿ. ನಮ್ಮ ಚಿಕ್ಕಮ್ಮ ಏನಾದರೂ ಜ್ಯೂಸ್ ಬೇಕಂದರೆ ಆರಾಮಾಗಿ ಹಿಂದೆಗಡೆ ಮನೆ ಹಿಂದೆ ಬಂದು ಕಿತ್ಕೊಂಡು ಜ್ಯೂಸ್ ಮಾಡ್ಕೋಬೋದು. ಚಿತ್ರಾನ್ನ ಮಾಡ್ಕೋಬೇಕಂದ್ರೂ ಆರಾಮಾಗಿ ಬಂದು ಕಿತ್ಕೊಂಡು ಮಾಡ್ಕೋಬೋದು. ಆದರೆ ನಾವೆಲ್ಲ ಎಷ್ಟು ದೂರ ಹೋಗಬೇಕು ನಾವು ಈ ಒಂದು ನಿಂಬೆಹಣ್ಣು ತರೋಕ್ಕೆ. ನಮ್ಮ ಮನೆ ಹತ್ರ ಎಲ್ಲ ಸಿಗೋದೇ ಇಲ್ಲ. ನಾವು ಇಲ್ಲಾಂದ್ರೂ ಟೆನ್ ಮಿನಿಟ್ಸ್ ವಾಕ್ ಮಾಡ್ಕೊಂಡು ಹೋಗಬೇಕು ಶ್ರೀನಗರ್ಗೆ ಇದನ್ನೆಲ್ಲ ತೊಗೊಬರಬೇಕು ಅಂದರೆ. ಅಂಗಡೀಲಿ ಕೂಡ ಅಷ್ಟು ಈಸಿಯಾಗಿ ಸಿಗೋಲ್ಲ. ಸೊ ಈ ಒಂದು ನಿಂಬೆ ಗಿಡ ಅಲ್ಲದೆ ಈ ಒಂದು ಹೂವು ಕೂಡ ಬೆಳೆಸಿದ್ರು. ಈ ಹೂವು ಹೆಸರು ಮರ್ತೋಯ್ತು ನನಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಪಿಂಕ್, ಡಾರ್ಕ್ ಪಿಂಕ್ ಅಲ್ಲದೆ ಲೈಟ್ ಪಿಂಕ್ದು ಕೂಡ ಬೆಳೆಸಿದ್ದಾರೆ ಅವರು ಗಿಡನ. ಅದು ಕೂಡ ಸಖತ್ತು ಕ್ಯೂಟಾಗಿ ಕಾಣುತ್ತೆ. ನಾನು ಈ ಸರಿ ಆ ಹಬ್ಬದ ಹಿಂದಿನ ದಿನ ನಾನು ಊರಿಗೆ ಹೋಗಿದ್ದರಿಂದ ಈ ಹೂವು ಎಲ್ಲ ತೊಗೊಬಂದು ದೇವ್ರಿಗೆ ಮುಡಿಸಿದ್ದೀನಿ. ಇವತ್ತಿನ ದಿನ ಪೂಜೆಗೆ ಜಾನ್ವರಿ ಫೋರ್ಟೀನ್ತ್ ಹಬ್ಬಕ್ಕೆ ಮುಡಿಸಿದ್ದೆ ಈ ಎಲ್ಲ ಗಿಡಗಳನ್ನು. ಸೊ I mean ಹೂವನ, ಗಿಡದ ಹೂವನ ಮುಡಿಸಿದ್ದೀನಿ. ಸೊ ಇದು ನೋಡಿ ಪೋಮೊಗ್ರಾನೆಟ್ಟು ಗಿಡ ಇದು. ನಮ್ಮನೇಲೂ ಒಂದಿದೆ. ನಾನು ಪಾಟಲ್ಲಿ ಹಾಕಿ ಇಟ್ಟಿದ್ದೀನಿ. ಅದು ಪಾಟಲ್ಲೆಲ್ಲ ಬರಲ್ಲ, ತೊಗೊಂಡೋಗಿ ಊರಿಗೆ ಕೊಡಬೇಕು. ಸೊ ನೋಡಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ಇದು ನೋಡಿ ನನಗೆ ಫುಲ್ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ನಾನು ಯಾಕಾದರೂ ಬೆಂಗಳೂರಲ್ಲಿದ್ದೀನೋ, ಊರಲ್ಲೇ ಹೋಗಿರ್ಬೋದಲ್ಲ ಅನ್ನಿಸ್ತಿತ್ತು. ಬಟ್ ಆಪರ್ಚುನಿಟಿ ಇಲ್ಲ. ನೋಡಿ, ನಾನು ಹೇಳ್ದಂಗೆ ನಿಂಬೆಹಣ್ಣು ಎಷ್ಟು ಕಿತ್ಕೊಂಬಂದಿದ್ದೀನಿ. ನಿಂಬೆಹಣ್ಣು ಮತ್ತು ಚಪ್ರದ ಅವರೆಕಾಯಿ ಆ ಸಾಂಬಾರು ತಿಂದು ನನಗೆ ಅಷ್ಟು ಇಷ್ಟ ಆಗೋಯಿತು. ಅದಕ್ಕೆ ನಾನು ಮಾಡ್ಕೋಬೇಕು ಬೆಂಗಳೂರಲ್ಲಿ ಅಂದ್ಬಿಟ್ಟು ಕಿತ್ಕೊಂಬಂದಿದ್ದೆ. ನಮ್ಮ ಚಿಕ್ಕಮ್ಮ ಹಂಗು ಎಳೆದೆಲ್ಲ ಕಿತ್ಕೊಬಂದ್ಬಿಟ್ಟಿದ್ಯಾ ನೀನು, ನಂಗೆ ಹೇಳಿದ್ರೆ ಕಿತ್ಕೊಡ್ತಿರ್ಲಿಲ್ವಾ ಅಂತಲೂ ಅಂದರು. ಆದರೆ ನನಗೆ ಕಿತ್ಕೊಬೇಕು, ಏನೋ ಕಿತ್ಕೋಬೇಕು ಕಿತ್ಕೋಬೇಕು ಅನ್ನಿಸ್ತಿತ್ತು. ಅದಕ್ಕೇ ನಿಂಬೆಹಣ್ಣು ಮತ್ತು ಚಪ್ರದ ಅವರೆಕಾಯಿ ಎರಡು ಕಿತ್ಕೊಂಬಂದೆ. ಸೊ ಅದು ಇದು ಇವಾಗ ಏನು ನೋಡ್ತಿದ್ದೀರಲ್ಲ, ಇದು ನಮ್ಮ ಚಿಕ್ಕಮ್ಮನ ಮನೆ ಮುಂದೆ ಇರೋವಂಥ ಗಿಡಗಳು. ಸೊ ಮೊದಲನೇ ದಿನ ಅದು ನೇರಳೆ ಹಣ್ಣಿನ ಗಿಡ ಅಂತೆ. ಸೊ ಇನ್ನೆರಡು ಏನೋ ಹೆಸ್ರು ಹೇಳಿದ್ರು, ನಂಗೆ ಮರ್ತೋಯ್ತು. ನಿಮ್ಗೆ ಯಾರಾದರೂ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ನಮ್ಮೆಲ್ಲರಿಗೂ ಗೊತ್ತಿರೋಂಗೆ ಆಲೋವೆರಾದು, ಇದು ಆಲೋವೆರಾ ಗಿಡ. ಸೊ ಹಿಂದೆಗಡೆ ಏನು ಬೆಳೆಸ್ಕೊಂಡಿದ್ದಾರಲ್ಲ, ಇದು ಬಂದು ಮನಿ ಪ್ಲ್ಯಾಂಟ್ ಅಂತೆ. ಈ ಥರದ್ದು ತುಂಬ ಬೆಳೆಸ್ಕೊಂಡಿದ್ರು ನಮ್ಮ ಚಿಕ್ಕಮ್ಮ ಅವ್ರ ಮನೆ ಮುಂದೆ. ಇದೆಲ್ಲ ನೋಡೋದಕ್ಕೆ ಎಷ್ಟು ಚೆಂದ ಗೊತ್ತಾ, ನನಗಂತೂ ನೋಡೋಕ್ಕೆ ಖುಷಿ ಆಗ್ತಿತ್ತು. ತುಂಬ ಸುಂದರವಾಗಿ ಕಾಣ್ತಿತ್ತು ಮನೆ ಮುಂದೆ ಈ ಗಿಡಗಳೆಲ್ಲ. ಇದಿಷ್ಟೇ ಅಲ್ಲ, ಇನ್ನೂ ಬೆಳೆಸಿದ್ದಾರೆ ನಮ್ಮ ಚಿಕ್ಕಮ್ಮ ಅವರು. ಸೊ ಇದು ನೋಡ್ತಿದ್ದೀರಲ್ಲ, ಚಿಕ್ಕದಾಗಿ ಪುಟಾಣಿಯಾಗಿ ಬಂದಿದೆಯಲ್ಲ, ಇದು ಬಂದು ಕಳಶದೆಲೆ. ಇದು ಒಂದೇ ಅಲ್ಲ, ಹಿಂದೆಗಡೆ ಇನ್ನೂ ಇದೆ, ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗ ಇದೇನು ಕಾಣಿಸ್ತಿದೆಯಲ್ಲ, ಅದು ಕೂಡ ನೇರಳೆ ಹಣ್ಣಿನ ಗಿಡನೇ ಅಂತೆ. ಸೊ ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದು ಬಂದು ಕಳಶದೆಲೆ. ನೋಡಿ ಎಷ್ಟು ಬಂದಿದೆ, ಸಖತ್ತಾಗಿ ಕಾಣಿಸ್ತಿತ್ತು. ನನಗಂತೂ ಹೆಂಗೆ ಹೇಳೋದು, ನಮ್ಮ ಬೆಂಗಳೂರಲ್ಲಿ ಜಾಗನೇ ಇಲ್ಲ. ನಂಗೆ ಎರಡು ಪಾಟ್ ಇಟ್ಕೊಳ್ಳೋಕೆ ಅಷ್ಟೇ ಜಾಗ ಇರೋದು ನಮ್ಮ ಮನೆ ಮುಂದೆ. ಇದೆಲ್ಲ ನೋಡ್ತಿದ್ರೆ ನನಗಂತೂ ನಾನು ನೆಡಬೇಕು ನಾನು ನೆಡಬೇಕು ಅನ್ನಿಸ್ತಿತ್ತು. ಆದರೆ ಇಟ್ಕೊಳ್ಳೋಕೆ ಜಾಗನೇ ಇಲ್ಲ ಪಾಟ್ನ. ಸೊ ಇದು ಏನು ನೋಡ್ತಿದ್ದೀರಲ್ಲ, ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಅಂದವಾಗಿ ಕಾಣಿಸ್ತಿದೆ. ನಂಗೆ ನೋಡಿದ್ರೇ ಒಂಥರ.
ಏನೋ ಒಂಥರ ಖುಷಿ ನನಗೆ. ಸೊ ಇದೆಲ್ಲ ಗಿಡ ಮರಗಳೆಲ್ಲ ನೋಡಿದ್ರೆ ಸ್ವರ್ಗ ನೋಡ್ದಂಗೆ ಅನಿಸುತ್ತೇನೋ, ಅಷ್ಟು ಖುಷಿ ಆಗುತ್ತೆ ನನಗಂತೂ. ನೇಚರ್ ಅಂದ್ರೇ ಸಖತ್ತು ಪ್ರಾಣ. ಆದರೆ ಬೆಂಗಳೂರಲ್ಲಿರೋದ್ರಿಂದ ನಾನು ಯಾವುದೇ ಗಿಡ ಆಗಲಿ ಮರ ಆಗಲಿ ಬೆಳೆಸ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಸುಮ್ಮನೆ ನಾನು ಪಾಟಲ್ಲಿ ಒಂದೆರಡು ಪಾಟ್ ತೊಗೊಂಬಂದಿದ್ದೀನಿ, ಅದರಲ್ಲೇ ಎಷ್ಟಾಗುತ್ತೋ ಅಷ್ಟು ಬೆಳೆಸ್ಬಿಟ್ಟಿದ್ದೀನಿ. ಒಂದೊಂದು ಬರುತ್ತೆ, ಒಂದೊಂದು ಬರ್ತಾನೇ ಇಲ್ಲ. ಒಂದು ಪಾಟಲ್ಲಂತೂ ಇಲ್ಲಾಂದರೂ ಮೂರು ನಾಲ್ಕು ಗಿಡ ಇದೆ. ಒಂದು ಆಲೋವೆರಾ ಇದೆ, ಮತ್ತು ಇನ್ನೊಂದು ಇನ್ನೂ ಯಾವ್ಯಾವುದೋ ಎರಡು ಮೂರು ಥರ ಇದೆ. ಅದ್ರ ಜೊತೆ ಪೋಮೊಗ್ರಾನೆಟ್ ಕೂಡ ಒಂದು ಗಿಡ ಬಂದಿದೆ. ಸೊ ಇವಾಗ ಏನು ನೋಡ್ತಿದ್ದೀರಲ್ಲ, ಇದು ಮಿಷಿನ್, ಹಾಲು ಕರಿಯೋ ಮಿಷಿನು. ಸೊ ಇವಾಗೆಲ್ಲ ಹಾಲು ಕರಿಯೋ ಮಿಷಿನ್ ಬಂದುಬಿಟ್ಟಿದೆ, ಕೈಯಲ್ಲೇನು ಕಷ್ಟಪಟ್ಕೊಂಡು ಕರಿಯೋಂಗೆ ಇಲ್ಲ ಇವಾಗ. ಸೊ ನೋಡಿ, ಮಿಷಿನೇ ಎಲ್ಲ ಮಾಡ್ಕೊತಿದೆ. ಟೆಕ್ನಾಲಜಿ ಒಂದು ಕಡೆ ಖುಷಿ ಕೊಡುತ್ತೆ, ಇನ್ನೊಂದು ಕಡೆ ಎಲ್ಲೋ ನಮ್ಗಳನ್ನೆಲ್ಲ ಸೋಂಬೇರಿ ಮಾಡಿಬಿಡ್ತಿದ್ಯೇನೋ ಅಂತಲೂ ಅನಿಸುತ್ತೆ ನನಗೆ. ಹಳೆ ಕಾಲದ್ದೇ ಎಲ್ಲ ತುಂಬ ಇಷ್ಟ ಈಗಲೂ. ನಂಗೆ ಈಗಲೂ ಮಿಕ್ಸಿಲಿ ಖಾರ ರುಬ್ಬಬೇಕು, ಚಟ್ನಿ ಮಾಡಬೇಕು ಅಂದರೆ ಎಲ್ಲ ನಂಗೆ ಅಷ್ಟು ಇಷ್ಟನೇ ಆಗಲ್ಲ. ನಂಗೆ ಒಳ್ಕಲ್ಲಿದ್ದರೆ ಚೆನ್ನಾಗಿರ್ತಿತ್ತು. ಅಂದರೆ ಏನೋ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಒಳ್ಕಲ್ಲಲ್ಲಿ ಖಾರ ರುಬ್ಕೊಳ್ಳೋಕ್ಕಾಗಲಿ, ಚಟ್ನಿ ಮಾಡೋದಕ್ಕಾಗಲಿ. ನಂಗೆ ಊರಿಗೆ ಹೋದ್ರಂತೂ ಅದರಲ್ಲೇ ಮಾಡಬೇಕಂತ ಆಸೆ. ಸೊ ಬೆಂಗಳೂರಲ್ಲಿ ಅದರದ್ದು ಏನದು ಅವಕಾಶ ಇಲ್ಲದೆ ಇರೋದ್ರಿಂದ ಮಿಕ್ಸೀಲಿ ರುಬ್ಕೋಬೇಕಾಗುತ್ತೆ. ಸೊ ಹಂಗೆ ಟೆಕ್ನಾಲಜಿ ಒಂದು ಕಡೆ ಒಳ್ಳೆಯದು, ಒಂದು ಕಡೆ ನನಗೇನೋ ಒಂಥರ ನಮ್ಮನ್ನೆಲ್ಲ ತುಂಬ ಸೋಂಬೇರಿ ಮಾಡ್ತಿದೆಯೇನೋ ಅಂತ ಅನಿಸುತ್ತೆ. ಆದರೆ ನೋಡಿ, ಇವಾಗ ಹಾಲು ಕರಿಯೋ ಮಿಷಿನ್ ಬಂದರೆ ಎಲ್ಲರೂ ನೀವೆಲ್ಲರೂ ಫಂಕ್ಷನ್ಗೆ ಹೋಗಬೇಕು, ಊರವರು ಫಂಕ್ಷನ್ಗೆ ಹೋಗಬೇಕು, ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂದಾಗ ಇದು ತುಂಬ ಸಹಾಯಕಾರಿಯಾಗಿರುತ್ತೆ. ಸೊ ಒಳ್ಳೆಯದೇ, ಆದರೆ ನಾವು ಮಿತಿಯಿಂದ ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಎಸ್, ಯಾರಿಗಾನ ತುಂಬ ಕೆಲಸ ಇದೆ ಅನ್ನೋರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಸೊ ಇದು ಒಂದು ನೋಡಿ, ನಾನು ಫಸ್ಟ್ ಟೈಮ್ ನೋಡಿದ್ದು ಈಗ ಹಾಲು ಕರಿಯೋ ಮಿಷಿನ್. ನಾನು ನೋಡಿರಲಿಲ್ಲ. ನಾನು ಲಾಸ್ಟ್ ಟೈಮ್ ಹೋದಾಗ ಏನು ತರಿಸ್ಕೊಂಡಿರಲಿಲ್ಲ ಈ ಒಂದು ಮಷಿನ್ನ, ಕೈಯಲ್ಲೇ ಕರೀತಿದ್ರು ನಮ್ಮ ಚಿಕ್ಕಪ್ಪ ಆಗಲಿ ನಮ್ಮ ಚಿಕ್ಕಮ್ಮ ಆಗಲಿ. ಈ ಸರಿನೇ ನಾನು ಫಸ್ಟು ನೋಡಿದ್ದು. ಸಂಕ್ರಾಂತಿ ಹಬ್ಬಕ್ಕೆ ಅಂತ ನಮ್ಮ ಚಿಕ್ಕಮ್ಮ ಈ ಒಂದು ಬೆಲ್ಲ ಮತ್ತು ಕೊಬ್ಬರಿನ ಕಟ್ ಮಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮನ ಮಗ ಅಲ್ಲೇ ಕೂತಿದ್ದ, ಅವನಿನ್ನೂ ಪುಟ್ಟ ಹುಡುಗ, ಏನು ಒಂದು ನಾಲ್ಕೈದು ವರ್ಷದ ಹುಡುಗ ಅನಿಸುತ್ತೆ. ಅವ್ನು ಎತ್ಕೊಂಡು ಎತ್ಕೊಂಡು ಬಾಯಿಗೆ ಹಾಕ್ಕೊಂಡು ತಿಂತಾ ಇದ್ದ. ನಮ್ಮ ಚಿಕ್ಕಮ್ಮ ಚಿಕ್ಕವನಲ್ವ, ಅದಕ್ಕೇ ಸುಮ್ಮನೆ ಆದರು. ಈ ಒಂದು ಸಂಕ್ರಾಂತಿ ಹಬ್ಬ ಬಂದರೆ ಇದೇ ಒಂದೇನೋ ಒಂಥರ ಸಂಭ್ರಮ. ಈ ಒಂದು ಎಳ್ಳು ಬೆಲ್ಲ ಕಟ್ ಮಾಡೋದು, ಅದಕ್ಕೆ ಜೀರಿಗೆ ಪೆಪ್ರಮೆಂಟ್ ಹಾಕ್ಕೊಂಡು ತಿನ್ನೋದೆಲ್ಲ ಸಖತ್ತಾಗಿರುತ್ತೆ. ನಂಗೆ ಅದೇನೋ ಒಂಥರ ಖುಷಿ. ಸೊ ನಾನು ನಿಮ್ಗೆ ಹೇಳ್ತೀನಲ್ಲ, ಲೈ ಲೈಟ್ ಪಿಂಕ್ ಕಲರ್ ಹೂವು ಅಂತ ಇದೆ, ಅದು ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ತುಂಬ ಚೆನ್ನಾಗಿತ್ತು. ಸೊ ಈ ಈ ಒಂದು ಲೈಟ್ ಪಿಂಕ್ ಆಗಲಿ ಡಾರ್ಕ್ ಪಿಂಕ್ ಆಗಲಿ ಯಾವ ಹೂವನೂ ನಾನು ಬಿಡಲಿಲ್ಲ. ಬೆಂಗಳೂರಿಗೆ ಬರ್ತಾ ಎಲ್ಲನೂ ಕಿತ್ಕೊಂಡ್ಬಂದಿದ್ದೆ, ಸಂಕ್ರಾಂತಿ ಹಬ್ಬಕ್ಕಾಗುತ್ತೆ ದೇವ್ರ ಫೋಟೋಗೆ ಮುಡ್ಸೋದಕ್ಕೆ ಅಂದ್ಬಿಟ್ಟು. ಎಸ್, ಇದಾಗಿತ್ತು ನನ್ನ ಇವತ್ತಿನ ಈ ವ್ಲಾಗ್. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಮೇಘನಾ ಮನೋಜ್ ಗೌಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಪ್ರತಿ ಒಂದು ವೀಡಿಯೋನು ಕಂಪ್ಲೀಟಾಗಿ ವ್ಯೂ ಮಾಡಿ, ನನ್ನ ಪ್ರತಿ ಒಂದು ವೀಡಿಯೋಗೂ ಲೈಕು ಶೇರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much for watching my video.